ಸ್ನೇಹಿತರೆ, ಇಂದು ಕೊನೆಯ ಕಾರ್ತಿಕ ಶನಿವಾರ. ಈ ದಿನ ತಪ್ಪದೆ ಈ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ವೆಂಕಟೇಶ್ವರ ಸ್ವಾಮಿಗೆ ನಮಿಸುತ್ತಾ ಈ ಒಂದು ದೀಪಾರಾಧನೆಯನ್ನು ಮಾಡಿಕೊಂಡು ನಾನು ತಿಳಿಸಿಕೊಟ್ಟ ರೀತಿಯಲ್ಲಿ ನೀವು ಮುಡಿಪನ್ನು ಕಟ್ಟಿದ್ದೆ ಆದಲ್ಲಿ ನಿಮಗೆ ಬಂದಿರುವಂತಹ ಸಕಲ ಸಂಕಷ್ಟಗಳು ಕೂಡ ದೂರವಾಗುತ್ತೆ. ತುಂಬ ದಿನದಿಂದ ಸ್ವಂತ ಮನೆಯನ್ನು ಮಾಡಿಕೊಡ್ಬೇಕು ಅಂತ ಆಸೆ ಇಟ್ಕೊಂಡಂಥವ್ರು ಸಂತಾನ ಪ್ರಾಪ್ತಿಗಾಗಿ, ಹಾಗೆಯೇ ವಿವಾಹ ಪ್ರಾಪ್ತಿಗಾಗಿ, ಉದ್ಯೋಗ ಪ್ರಾಪ್ತಿಗಾಗಿ, ಹಾಗೆ ವೃತ್ತಿ ಜೀವನದಲ್ಲಿ ಏನಾದರೂ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದರೆ, ಯಾವುದೇ ರೀತಿ ನಿಮಗೆ ಸಮಸ್ಯೆಗಳು, ಕುಟುಂಬ ವರ್ಗದಲ್ಲಿ ಸಮಸ್ಯೆಗಳಾಗಿರ್ಬೋದು, ಹಾಗೆ ಯಾವುದೇ ರೀತಿ ನಿಮ್ಮ ಸಣ್ಣ ಪುಟ್ಟ ಕಷ್ಟ ಏನೇ ಇದ್ದರೂ ಕೂಡ ಈ ಒಂದು ದೀಪಾರಾಧನೆ ನಿಮ್ಮ ಕಷ್ಟಗಳನ್ನು ಕರಗಿಸಿ ನಿಮ್ಮ ಜೀವನದಲ್ಲಿ ಬೆಳಕನ್ನು ತಂದುಕೊಡುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅಷ್ಟೊಂದು ಅದ್ಭುತವಾದಂಥ ದೀಪಾರಾಧನೆ. ಶನಿವಾರದ ದಿನ ಪ್ರತ್ಯೇಕವಾಗಿ ವೆಂಕಟೇಶ್ವರ ಸ್ವಾಮಿಗೆ ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನು ಮಾಡಿದ್ದೇ ಆದಲ್ಲಿ ಸರ್ವ ಸಕಲ ಸಂಪತ್ತು ಕೂಡ ನಿಮಗೆ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಯಾಕಂದರೆ ಈ ದಿನ ಅತ್ಯಂತ ಶಕ್ತಿಯುತವಾದಂತಹ ದಿನ. ಕಾರ್ತಿಕ ಮಾಸದಲ್ಲಿ ಬರುವಂತಹ ಶನಿವಾರ ಹಾಗೆ ಸೋಮವಾರ ಅಷ್ಟೇ ಒಂದು ಪ್ರಾಧಾನ್ಯವಾದಂತಹ ವಾರಗಳು. ಯಾಕಂದರೆ ಈ ಕಾರ್ತಿಕ ಮಾಸ ಅಂತಂದರೆ ಶಿವಕೇಶವರ ಆರಾಧನೆ ಮಾಡುವಂಥದ್ದು. ಈ ದಿನ ಈ ಪ್ರಕಾರದಲ್ಲಿ ಒಂದು ದೀಪಾರಾಧನೆ ಮಾಡಿಕೊಂಡು ಈ ಪ್ರಕಾರದಲ್ಲಿ ಒಂದು ಮುಡಿಪನ್ನು ಕಟ್ಟಿದ್ದೆ ಆದಲ್ಲಿ ನಿಮ್ಮ ಕಷ್ಟಗಳೆಲ್ಲ ಕೂಡ ಮಂಜಿನಂತೆ ಕರಗಿ ಹೋಗುತ್ತೆ ಸ್ನೇಹಿತರೆ. ಈ ದೀಪಾರಾಧನೆ ಮಾಡ್ಕೊಳ್ಬೇಕು ಅಂತಂದರೆ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ, ನಿಷ್ಠೆಯಿಂದ, ಒಂದಷ್ಟು ಜಾಗ್ರತೆಯನ್ನು ವಹಿಸಿ, ಒಂದಷ್ಟು ವಿಧಿವಿಧಾನಗಳ ಪ್ರಕಾರವಾಗಿ ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಸಾಧ್ಯವಾದಷ್ಟು ಈ ದಿನ ನೀವು ಅತಿ ಶೀಘ್ರವಾಗಿ ಎದ್ದೇಳಬೇಕಾಗುತ್ತೆ. ಅತಿ ಶೀಘ್ರವಾಗಿ ಎದ್ದು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ, ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಅರಿಶಿಣ ಕುಂಕುಮವನ್ನು ಲೇಪನ ಮಾಡಿ, ಹಾಗೆ ಹೊಸ್ತಿಲ ಪೂಜೆಯನ್ನು ಮಾಡಿ, ಅನಂತರವಾಗಿ ನಿಮ್ಮ ಮನೆಯಲ್ಲಿ ಏನು ಸ್ನಾನಾದಿಗಳ ಸ್ವಚ್ಛತೆ ಎಲ್ಲ ಮುಗಿಸಿದ ನಂತರ ನೀವು ಈ ವೆಂಕಟೇಶ್ವರ ಸ್ವಾಮಿಗೆ ಈ ಒಂದು ದೀಪವನ್ನು ತಯಾರಿ ಮಾಡಬೇಕಾಗುತ್ತೆ. ಅಂದರೆ ಮನೆಯನ್ನೆಲ್ಲ ಶುಭ್ರಗೊಳಿಸಿ, ಸ್ನಾನಾದಿಗಳನ್ನೆಲ್ಲ ಮುಗಿಸಿ, ಹೊಸ್ತಿಲ ಪೂಜೆಯನ್ನೆಲ್ಲ ಮುಗಿಸಿ, ಅನಂತರವಾಗಿ ವೆಂಕಟೇಶ್ವರ ಫೋಟೋ ಇದ್ದರೆ ಆ ಫೋಟೋವನ್ನೆಲ್ಲ ಅಲಂಕರಿಸಿ, ಪುಷ್ಪಗಳಿಂದ ಅಲಂಕರಿಸಿ, ಬೊಟ್ಟುಗಳನ್ನೆಲ್ಲ ಇಟ್ಟು ಅನಂತರವಾಗಿ ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಮಾಡಬೇಕಾಗಿರೋದು ಇಷ್ಟೇ ಸ್ನೇಹಿತರೆ. ಈ ಒಂದು ದೀಪಾರಾಧನೆ ತಂಬಿಟ್ಟಿನ ದೀಪಾರಾಧನೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ತಂಬಿಟ್ಟಿನ ದೀಪಾರಾಧನೆ ಅಂದರೆ ವೆಂಕಟೇಶ್ವರ ಸ್ವಾಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು ಅಂತಲೇ ಹೇಳಲಾಗುತ್ತೆ. ಈ ಕಾರ್ತಿಕ ಶನಿವಾರದ ದಿನ, ಅದರಲ್ಲೂ ಈ ಕಡೆಯ ಕಾರ್ತಿಕ ಆಗಿರೋದ್ರಿಂದ ಈ ಕೊನೆಯ ಕಾರ್ತಿಕ ಶನಿವಾರದ ದಿನ ಈ ಒಂದು ದೀಪಾರಾಧನೆ ಮಾಡಿದರೆ 7 ಕಾರ್ತಿಕ ಶನಿವಾರ ನೀವು ಅಂದರೆ 7 ಶನಿವಾರ ದೀಪಾರಾಧನೆ ಮಾಡಿದಷ್ಟು ಪುಣ್ಯ ಪ್ರಾಪ್ತಿ ಆಗುತ್ತೆ ಅಂತಲೇ ನಮಗೆ ಪುರಾಣಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ತಪ್ಪದೇ ಈ ಒಂದು ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಹಾಗೆ ನಾನು ತಿಳಿಸ್ಕೊಡೋ ಪ್ರಕಾರದಲ್ಲಿ ಮುಡಿಪನ್ನು ಕಟ್ಟಿ ಅದೃಷ್ಟ ನಿಮ್ಮದಾಗುತ್ತೆ. ಸ್ವಂತ ಮನೆಯ ಕನಸು ನಿಮಗೆ ಈಡೇರಬೇಕು, ಸಂತಾನ ಪ್ರಾಪ್ತಿ ಆಗಬೇಕು, ವಿವಾಹ ಭಾಗ್ಯ ಬರಬೇಕು, ಹೀಗೆ ನಿಮ್ದು ಯಾವುದೇ ಸಣ್ಣ ಪುಟ್ಟ ಸಮಸ್ಯೆ, ದೊಡ್ಡ ಸಮಸ್ಯೆ, ಯಾವ ಸಮಸ್ಯೆ ಇದ್ರೂ ಕೂಡ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಮುಖ್ಯವಾಗಿ ಮಾಡಬೇಕಾಗಿರೋದಿಷ್ಟೇ ಸ್ನೇಹಿತರೆ, ಸ್ನಾನಾದಿಗಳು, ಮನೆಯ ಸ್ವಚ್ಛತೆ ಎಲ್ಲ ಮುಗಿಸಿದ ನಂತರ ಈ ಒಂದು ತಂಬಿಟ್ಟಿನ ದೀಪಾರಾಧನೆಯನ್ನ ತಯಾರು ಮಾಡ್ಕೊಳ್ಳಿ. ಇದಕ್ಕೆ ಬೇಕಾಗಿರುವಂಥದ್ದು ಅಕ್ಕಿ ಹಿಟ್ಟು, ಹಾಗೆ ಅದರ ಜೊತೆಗೆ ಸ್ವಲ್ಪ ಗೋಧಿ ಹಿಟ್ಟು, ಹಾಗೆ ಸ್ವಲ್ಪ ಇದಕ್ಕೆ ಬೆಲ್ಲದ ನೀರು ಬೇಕಾಗುತ್ತೆ. ಸ್ವಲ್ಪ ಅರಿಶಿಣ ಪುಡಿಯನ್ನು ಹಾಕೊಳ್ಳಿ. ಅದರ ಜೊತೆಗೆ ಪಚ್ಚೆ ಕರ್ಪೂರವನ್ನ ಪುಡಿ ಮಾಡಿಬಿಟ್ಟು ಅದರಲ್ಲಿ ಮಿಶ್ರಣ ಮಾಡಿ. ಪಚ್ಚೆ ಕರ್ಪೂರ ಅಂದರೆ ವೆಂಕಟೇಶ್ವರ ಸ್ವಾಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಈ ಒಂದೇ ಒಂದು ಪಚ್ಚೆ ಕರ್ಪೂರದ ಆರತಿ ಮಾಡೋದ್ರಿಂದ ಅತ್ಯಂತ ಸುಲಭವಾಗಿ ವೆಂಕಟೇಶ್ವರನ ಕೃಪಾ ಕಟಾಕ್ಷವನ್ನ ನಾವು ಪಡ್ಕೋಬಹುದು ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ತಪ್ಪದೆ ಇಷ್ಟು ವಸ್ತುಗಳನ್ನು ಸೇರಿಸಿ ನೀವು ದೀಪಾರಾಧನೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಉಪಯೋಗಿಸಿದಂತಹ ಹಿಟ್ಟನ್ನು ನೀವು ಪದೇ ಪದೇ ಉಪಯೋಗಿಸಿರ್ತೀರ, ಆ ಹಿಟ್ಟಲ್ಲಿ ಮಾಡ್ಕೊಳ್ಬೇಡಿ. ಒಂದು ಒಳ್ಳೆಯ ಶುಭ್ರವಾಗಿರುವಂತಹ ಹಿಟ್ಟನ್ನು ತೆಗೆದುಕೊಂಡು ಈ ವೆಂಕಟೇಶ್ವರ ಸ್ವಾಮಿಗೆ ನೀವು ದೀಪವನ್ನು ತಯಾರು ಮಾಡ್ಕೊಳ್ಳಿ ಸ್ನೇಹಿತರೆ. ದೀಪದ ಆಕಾರದಲ್ಲಿ ನೀವು ಈ ಎರಡು ದೀಪವನ್ನು ಜೋಡಿ ದೀಪವನ್ನು ಮಾಡ್ಕೊಳ್ಳಿ. ಹಾಗೆಯೇ ನೀವು ಜೋಡಿ ದೀಪ ಬೇಕಾದರೂ ಮಾಡ್ಕೊಳ್ಬೋದು ಅಥವಾ 7 ದೀಪ ಬೇಕಾದರೂ ಮಾಡ್ಕೊಳ್ಬೋದು. 7 ದೀಪವನ್ನು ಮಾಡಿ ಕೂಡ ಬೆಳಗಿಸಿದ್ರೆ ತುಂಬಾನೇ ಒಳ್ಳೆಯದಾಗುತ್ತೆ. ಈ ಕಾರ್ತಿಕ ಶನಿವಾರದಲ್ಲಿ 7 ಶನಿವಾರ ನೀವು ದೇವರಿಗೆ ದೀಪಾರಾಧನೆ ಮಾಡಿದಷ್ಟು ಪುಣ್ಯ ಪ್ರಾಪ್ತಿ ನಿಮಗೆ ಲಭಿಸುತ್ತೆ. ನೀವು ಮಾಡಿದಂತಹ, ನೀವು ಬೇಡಿದಂತಹ ಎಲ್ಲವೂ ಕೂಡ ನಿಮಗೆ ಲಭಿಸುತ್ತೆ. ಅಂದರೆ ನಿಮ್ಮ ಅದೃಷ್ಟ ಬದಲಾಗುತ್ತೆ, ನಿಮ್ಮ ಇಚ್ಛೆ ಹಾಗೆ ಸಂಕಲ್ಪ ಖಂಡಿತವಾಗಿ ಈಡೇರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಭಕ್ತಿ ಶ್ರದ್ಧೆಯಿಂದ ವೆಂಕಟೇಶ್ವರ ಸ್ವಾಮಿಗೆ ದೀಪವನ್ನು ತಯಾರು ಮಾಡ್ಕೊಳ್ಳಿ. ಎರಡಾದ್ರೂ ಮಾಡ್ಕೊಳ್ಳಿ, ಏಳಾದ್ರೂ ಮಾಡ್ಕೊಳ್ಳಿ. ಆ ದೀಪಕ್ಕೆ ಎರಡೆರಡು ಬತ್ತಿಗಳನ್ನು ಹಾಕಿ, ಜೋಡಿ ಬತ್ತಿಗಳನ್ನು ಹಾಕಿ, ಅದಕ್ಕೆ ತುಪ್ಪವನ್ನು ಹಾಕಿ, ಅರಿಶಿಣ ಕುಂಕುಮದ ಬೊಟ್ಟನ್ನಿಟ್ಟು ಅದರಲ್ಲಿ ಸ್ವಲ್ಪ ಅಕ್ಷತೆಯನ್ನು ಹಾಕಿ, ಹಾಗೆ ಅದರ ಜೊತೆಗೆ ಸ್ವಲ್ಪ ಅದಕ್ಕೆ ನೀವು ಪಚ್ಚೆ ಕರ್ಪೂರದ ಪುಡಿಯನ್ನು ಕೂಡ ಉದುರಿಸ್ಕೊಳ್ಬೋದು. ನೀವು ಹಿಟ್ಟಲ್ಲಿ ಹಾಕಿ ನೀವು ಆ ಒಂದು ಪಚ್ಚೆ ಕರ್ಪೂರ ಪುಡಿಯನ್ನು ಹಾಕಿ ನೀವು ದೀಪ ತಯಾರಿ ಮಾಡಿಲ್ಲ ಅಂದರೆ ಈ ಒಂದು ಉರಿತಾ ಇರುವಂತಹ ದೀಪದ ಒಳಗಡೆ ಕೂಡ ಪಚ್ಚೆ ಕರ್ಪೂರವನ್ನು ಹಾಕ್ಬೋದು. ಹಾಗೆ ಸ್ನೇಹಿತರೆ, ತಪ್ಪದೆ ವೆಂಕಟೇಶ್ವರ ಸ್ವಾಮಿಗೆ ತುಳಸಿ ದಳಗಳಿಂದ ನೀವು ಪೂಜಿಸಬೇಕಾಗುತ್ತೆ. ತುಳಸಿ ದಳ ಒಂದೇ ಒಂದು ದಳ ಆದರೂ ಸರಿ, ನೀವು ವೆಂಕಟೇಶ್ವರ ಸ್ವಾಮಿಗೆ ತುಳಸಿ ದಳವನ್ನು ಇಟ್ಟು ನೀವು ಈ ದೀಪಾರಾಧನೆಯನ್ನು ಮಾಡ್ಕೊಳ್ಳೇಬೇಕಾಗುತ್ತೆ ಸ್ನೇಹಿತರೆ. ಖಂಡಿತವಾಗಿ ನೀವು ಈ ದೀಪಾರಾಧನೆ ಮಾಡ್ಕೊಂಡು ನೋಡಿ. ಕಲಿಯುಗದ ಪ್ರತ್ಯಕ್ಷ ದೈವ ಅಂತಲೇ ಹೆಸರಾಗಿರುವಂಥ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಕೃಪಾ ಕಟಾಕ್ಷ ಅತ್ಯಂತ ಸುಲಭವಾಗಿ ನಿಮಗೆ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅಷ್ಟೊಂದು ಅದ್ಭುತವಾದಂಥ ದೀಪಾರಾಧನೆ ಸ್ನೇಹಿತರೆ. ಅನಾದಿ ಕಾಲದಿಂದ ನಮ್ಮ ಗುರು ಹಿರಿಯರು ದೀಪಾರಾಧನೆಯನ್ನು ಮಾಡುವ ಮುಖಾಂತರವಾಗಿ ವೆಂಕಟೇಶ್ವರ ಕೃಪೆಯನ್ನು ಪಡೆದುಕೊಂಡು ತಮ್ಮ ಇಚ್ಛಾನುಸಾರವಾಗಿ ಬೇಡಿದಂಥ ವರಗಳನ್ನು ಪಡ್ಕೊಂಡಿದ್ದಾರೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ತಪ್ಪದೇ ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಹಾಗೆಯೇ ಈ ದೀಪಾರಾಧನೆ ಮಾಡಿಕೊಂಡು ವೆಂಕಟೇಶ್ವರ ಸ್ವಾಮಿಗೆ ಏನಾದರೂ ನೈವೇದ್ಯವನ್ನು ನೀವು ಸಮರ್ಪಣೆ ಮಾಡಬೇಕಾಗುತ್ತೆ. ಅಂದರೆ ವೆಂಕಟೇಶ್ವರನಿಗೆ ಪ್ರಿಯವಾದಂತಹ ಒಂದು ಸಿಹಿಯನ್ನವಾಗಿರಲಿ, ಖರ್ಜೂರವನ್ನಾಗಿರಲಿ, ಅಥವಾ ನಿಮ್ಮಿಂದ ಏನೆಲ್ಲ ಸಾಧ್ಯ ಆಗುತ್ತೆ ನೈವೇದ್ಯ, ಅಥವಾ ನಿಮ್ಮ ಹತ್ರ ಏನೂ ಮಾಡೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟು ಬಾಳೆಹಣ್ಣನ್ನಾದರೂ ಕೂಡ ನೀವು ವೆಂಕಟೇಶ್ವರ ಸ್ವಾಮಿಗೆ ನೈವೇದ್ಯವಾಗಿ ಇಡಬೇಕಾಗುತ್ತೆ ಸ್ನೇಹಿತರೆ. ನೈವೇದ್ಯವನ್ನು ಇಟ್ಟರೆ ಖಂಡಿತವಾಗಿ ಆ ಪೂಜೆ ನಮಗೆ ಫಲಿಸುತ್ತೆ. ಪೂಜೆಯನ್ನು ಮಾಡಿದಂತಹ ಪುಣ್ಯ ಪ್ರಾಪ್ತಿ ಆಗುತ್ತೆ. ಆ ಪೂಜಾ ವಿಧಾನದಲ್ಲಿ ಯಾವುದೇ ಕುಂದುಕೊರತೆಗಳು ಇರೋದಿಲ್ಲ. ನಾವೆಲ್ಲ ಪೂಜೆ ಮಾಡಿಬಿಟ್ಟು ನೈವೇದ್ಯ ಸಮರ್ಪಣೆ ಮಾಡಲಿಲ್ಲ ಅಂದರೆ ಆ ಪೂಜೆ ನಮಗೆ ಲಭಿಸೋದಿಲ್ಲ, ದಕ್ಕೋದಿಲ್ಲ ಅಂತಲೇ ನಮಗೆ ಗುರು ಹಿರಿಯರು ಕೂಡ ಹೇಳ್ಕೊಂಡು ಬಂದಿದ್ದಾರೆ. ಶಾಸ್ತ್ರಗಳಲ್ಲೂ ಕೂಡ ಇದನ್ನು ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ದೀಪಾರಾಧನೆ ಮಾಡಿಕೊಂಡು ವೆಂಕಟೇಶ್ವರ ಸ್ವಾಮಿಗೆ ಒಂದು ಹಳದಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ. ಮುಡಿಪು ಕಟ್ಟೋದಕ್ಕೆ ಹಳದಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಂಡು ಅದರ ಒಳಗಡೆ ನೀವು ಗೋಡಂಬಿ ಆಗಿರಲಿ ಅಥವಾ ಬಾದಾಮಿ ಆಗಿರಲಿ, ಯಾವುದಾದ್ರೂ ಒಂದು 5 ಅಥವಾ 7 ಗೋಡಂಬಿ ಅಥವಾ ಒಂದು 7 ಬಾದಾಮಿನ ತೆಗೆದುಕೊಳ್ಳಿ. ಹಾಗೆ 11 ರೂಪಾಯಿ ತೆಗೆದುಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಇದ್ರ ಜೊತೆಗೆ 11 ರೂಪಾಯಿ ದುಡ್ಡನ್ನ ಕೂಡ ಇಟ್ಟು, ಹಾಗೆ 7 ಬಾದಾಮಿ ಅಥವಾ 7 ಗೋಡಂಬಿಯನ್ನು ಇಟ್ಟು, ಅದ್ರ ಜೊತೆಗೆ ಚಿಟಿಕಿ ಪಚ್ಚೆ ಕರ್ಪೂರವನ್ನು ಇಟ್ಟು, ಒಂದು ಪೀಸ್ ಆಗಲಿ ಅಥವಾ ಸ್ವಲ್ಪ ಚಿಟಿಕಿ ಪಚ್ಚೆ ಕರ್ಪೂರವನ್ನು ಇಟ್ಟು ಅದನ್ನು ಗಂಟನ್ನಾಗಿ ಕಟ್ಬಿಟ್ಟು ವೆಂಕಟೇಶ್ವರ ಸ್ವಾಮಿಯ ಫೋಟೋ ಮುಂದೆ ಇಟ್ಬಿಡಿ. ಇದನ್ನ ಇಟ್ಬಿಟ್ಟು ನೀವು ನಿಮ್ಮ ಇಚ್ಛೆ ಏನಿದೆ, ನಿಮ್ಮ ಸಂಕಲ್ಪ ಏನಿದೆ, ನಿಮ್ಮ ಬೇಡಿಕೆ ಏನಿದೆ ಅದನ್ನು ನೀವು ವೆಂಕಟೇಶ್ವರ ಸ್ವಾಮಿಯ ಮುಂದೆ ಭಕ್ತಿ ಶ್ರದ್ಧೆಯಿಂದ ಹೇಳ್ಕೊಳ್ಳಿ. ಹೇಳ್ಕೊಂಬಿಟ್ಟು ನನಗೆ ಈ ಕಾರ್ಯ ಆಗಬೇಕು, ನಾನು ಇದಕ್ಕೋಸ್ಕರ ಈ ಒಂದು ಮುಡಿಪನ್ನ ಕಟ್ತಾ ಇದ್ದೀನಿ ಅಂತ ಕೇಳ್ಕೊಂಡು ಆ ಮುಡಿಪನ್ನ ನೀವು ಅಲ್ಲಿಟ್ಟು ಅದಕ್ಕೂ ಕೂಡ ಅರಿಶಿನ ಕುಂಕುಮ ಬೊಟ್ಟನ್ನಿಟ್ಟು ಅದಕ್ಕೂ ಕೂಡ ಸ್ವಲ್ಪ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಧೂಪ ದೀಪಗಳಿಂದ ಆರತಿಗಳಿಂದ ನೀವು ಮಾಡಬೇಕಾಗುತ್ತೆ. ಪಚ್ಚೆ ಕರ್ಪೂರದ ಆರತಿಯನ್ನ ಮಾಡಿಬಿಟ್ಟು ಈ ಒಂದು ಮುಡಿಪನ್ನ ನೀವು ಒಂದು 3 ವಾರಗಳ ಕಾಲನಾದರೂ ಅಥವಾ 5 ವಾರಗಳ ಕಾಲನಾದರೂ ದೇವರ ಒಂದು ಕೋಣೆಯಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡ್ಬಿಟ್ಟು ನೀವು 5 ವಾರ ಅಥವಾ 3 ವಾರದ ನಂತರ ನೀವು ಆ ಒಂದು ಮುಡಿಪನ್ನ ತೆಗೆದುಕೊಂಡು ನೀವು ವೆಂಕಟೇಶ್ವರ ಸ್ವಾಮಿ ದೇವಾಲಯ ಇದ್ದರೆ ಅಲ್ಲಿ ಹೋಗಿ ನೀವು ಆ ಉಂಡಿಯಲ್ಲಿ ಹಾಕ್ಬೋದು. ತಿರುಪತಿ ಹೋಗ್ತೀನಿ ಅಂದರೆ ತಿರುಪತಿಗೆ ಹೋಗ್ಬೇಕಾದ್ರೂ ಕೂಡ ನೀವು ತೆಗೆದುಕೊಂಡು ಹೋಗಿ ಅದನ್ನು ಉಂಡಿಯಲ್ಲಿ ಹಾಕ್ಬೋದು. ಅಥವಾ ನಿಮಗೆ ಅವೆರಡೂ ಕೂಡ ಸಾಧ್ಯ ಆಗ್ತಾ ಇಲ್ಲ ಅಂದರೆ ಆ ಒಂದು ಹಣದಿಂದ ಏನಾದರೂ ನೀವು ಒಂದು ಸಿಹಿಯಾದ ಒಂದು ಪದಾರ್ಥವನ್ನು ತೆಗೆದುಕೊಂಡು ಯಾವುದಾದ್ರೂ ಚಿಕ್ಕ ಮಕ್ಕಳಿಗೆ ಕೂಡ ನೀವು ಹಂಚ್ಬೋದು. ಯಾರಾದರೂ ಬಡವರಿಗೆ ಕೂಡ ನೀವು ಅದನ್ನು ದಾನವಾಗಿ ಕೂಡ ಕೊಡ್ಬೋದು. ಖಂಡಿತ ಈ ಒಂದು ಪ್ರಕಾರದಲ್ಲಿ ನಾನು ತಿಳಿಸ್ಕೊಟ್ಟಂಥ ರೀತಿಯಲ್ಲಿ ನೀವು ಮುಡಿಪನ್ನ ಕಟ್ಟಿ ಈ ಒಂದು ದೀಪಾರಾಧನೆಯನ್ನ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ನಿಮ್ಮ ಅದೃಷ್ಟವೇ ಬದಲಾಗ್ತಾ ಹೋಗುತ್ತೆ. ದಿನದಿಂದ ದಿನಕ್ಕೆ ಏಳಿಗೆಗಳಾಗ್ತಾ ಹೋಗುತ್ತೆ. ಎಲ್ಲ ರೀತಿಯ ಕೂಡ ಸುಖ ಸಂಪತ್ತು ಸೌಭಾಗ್ಯ ಲಭಿಸುತ್ತೆ ಅಂತಾನೆ ಹೇಳಲಾಗುತ್ತೆ. ಕಲಿಯುಗದ ಪ್ರತ್ಯಕ್ಷ ದೈವ ವೆಂಕಟೇಶ್ವರ ಸ್ವಾಮಿಯ ಕೃಪಾ ಕಟಾಕ್ಷ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಬಿದ್ದು ಜೀವನದಲ್ಲಿ ಎಲ್ಲ ರೀತಿಯ ಏಳಿಗೆಗಳನ್ನು ನೋಡ್ಕೊಳ್ತಾ ಹೋಗ್ತೀರಾ. ಸಂಕಷ್ಟಗಳು ದೂರವಾಗಿ ಇದುವರೆಗೆ ಪಡೆದುಕೊಂಡು ಬಂದಂತಹ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ಸಮಾಪ್ತಿ ಆಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಅದ್ಭುತವಾದಂತಹ ಕಾರ್ತಿಕ ಶನಿವಾರ ಅಂದರೆ ಕೊನೆಯ ಕಾರ್ತಿಕ ಶನಿವಾರದಂದು ತಪ್ಪದೆ ನಾನು ತಿಳಿಸ್ಕೊಟ್ಟಂತಹ ಪ್ರಕಾರದಲ್ಲಿ ಈ ಒಂದು ದೀಪಾರಾಧನೆಯನ್ನು ಮಾಡಿಕೊಂಡು ನಿಮ್ಮ ಅದೃಷ್ಟವನ್ನು ಬದಲಾಯಿಸ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿ ಇದೇ ಪ್ರಕಾರದಲ್ಲಿ ಮಾಡ್ಕೊಳ್ಳಿ, ಭಕ್ತಿ ಶ್ರದ್ಧೆಯಿಂದ ಮಾಡ್ಕೊಳ್ಳಿ. ಬೆಳಗ್ಗೆ ನಿಮ್ಗೆ ಮಾಡೋಕ್ಕಾಗಲಿಲ್ಲ ಅಂದ್ರೆ ತೊಂದರೆ ಇಲ್ಲ, ಸಾಯಂಕಾಲ ಗೋಧೂಳಿ ಸಮಯದಲ್ಲೂ ಕೂಡ ನೀವು ಮಾಡ್ಕೊಳ್ಬಹುದು.